ಸಾಮೆತ್ತಡ್ಕದಲ್ಲಿ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಾರ್ಯಾಚರಣೆ ಮಾಡ್ತಾ ಇದೆ. ಶಾಲೆಯ ಕಟ್ಟಡದಲ್ಲಿ ಈಗ ಆಗ್ತಾ ಇರೋದಲ್ಲ, 6 ವರ್ಷದಿಂದ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಾರ್ಯಾಚರಣೆ ಮಾಡ್ತಾ ಇದೆ. ಇದು ಫುಲ್ ಪ್ಲೆಜರ್. ಇದರಲ್ಲಿ ಡಾಕ್ಟರ್ ಇದ್ದಾರೆ, ಬೇರೆ ಬೇರೆ ಅದಕ್ಕೆ ಸಂಬಂಧಪಟ್ಟ ನರ್ಸಿಂಗ್ ಇರ್ಬೋದು, ಸಹಾಯಕರು ಇರ್ಬೋದು. ಫುಲ್ ಪ್ಲೆಜ್ಡ್ ಪ್ರಾಥಮಿಕ ಆರೋಗ್ಯ ಕೇಂದ್ರ ನಗರದಲ್ಲಿ ಕೆಲಸ ಮಾಡ್ತಾ ಇದೆ. ಇದಕ್ಕೆ ಸುಮಾರು 10 ಸೆನ್ಸ 24 ಸೆನ್ಸ್ ಜಾಗ ಅವಶ್ಯಕತೆ ಇದೆ ಅಂತ ನನ್ನ ಗಮನಕ್ಕೆ ತಂದಿದ್ರು. ಈ ಜಾಗದ ಅನ್ನು ಇಲ್ಲಿ ಅಲಾಟ್ ಮಾಡಲಿಕ್ಕೆ ಸ್ವಲ್ಪ ತೊಂದರೆಗಳಿತ್ತು. ಸುಮಾರು ನಾನು ಶಾಸಕನಾಗಿ ಸುಮಾರು 6 ತಿಂಗಳ ನಂತರ ಇದಕ್ಕೆ ಇಲ್ಲಿ ಜಾಗವನ್ನು ಮಂಜೂರು ಮಾಡುವ ಕೆಲಸವನ್ನು ಮಾಡಿದ್ದೀವಿ. ಇಷ್ಟುವರೆಗೆ ಈ ಕಟ್ಟಡ ಆಗಬೇಕಿತ್ತು. ಯಾಕೆ ತೊಂದರೆ ಆಗಿದೆ ಅಂತ ನಮ್ಮ TH ಅವರು ಹೇಳಬೇಕು, ಇಲ್ಲ ಅಧಿಕಾರಿಗಳು ಹೇಳಬೇಕು. ನಾನು ಆವತ್ತಿಂದ 2-3 ಸಲ ಕೇಳ್ತಾ ಇದ್ದೆ, ಟೆಂಡರ್ ಆಗಿದೆ, ಸರ್ಕಾರದಿಂದ ಹಣ ಬಿಡುಗಡೆ ಆಗಿದೆ, ಯಾಕೆ ಆಗಲಿಲ್ಲ, ಇನ್ನೂ ಕಟ್ಟಡ ಆಗಲಿಲ್ಲ ಅಂತ. ಇವತ್ತು ಇದಕ್ಕೆ ಶಿಲಾನ್ಯಾಸ ಮಾಡುವಂಥ ಒಂದು ಮಟ್ಟಕ್ಕೆ ನಾವು ಬಂದಿದ್ದೇವೆ. ತುಂಬ ತಡ ಆಗಿದೆ. ಬಹುಶಃ 6 ತಿಂಗಳಲ್ಲಿ 8 ತಿಂಗಳಲ್ಲಿ ಇದರ ಎಷ್ಟು ಗಡಿ ಟೈಮ್ ಇದೆ ಗುರುಪ್ರಸಾದ್ರೆ, ಎಷ್ಟಿದೆ? 6 ತಿಂಗಳಲ್ಲಿ ಇದರ ಕಾಮಗಾರಿಯನ್ನು ಅವರು ಪೂರ್ಣಗೊಳಿಸಬೇಕಿದೆ. PS ಸೆಂಟರ್ಗಳು ಯಾಕೆ ಬೇಕಂತ ಹೇಳಿದ್ರೆ, ಎಮರ್ಜೆನ್ಸಿಗೆ ಆಸ್ಪತ್ರೆಗೆ ಅಲ್ಲಿ ಲೋಕಲ್ ಏನೇನು ಇದ್ದಾರೆ ಸುತ್ತಮುತ್ತಲಿನವರಿಗೆ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ತೊಂದರೆ ಆಗೋದಿದ್ರೆ ಸುತ್ತಮುತ್ತಲಿನವರಿಗೆ ಸೇವೆಯನ್ನು ಕೊಡಲಿಕ್ಕೆ ಮತ್ತು ಇಡೀ ಆರೋಗ್ಯದ ಬಗ್ಗೆ ಗಮನವನ್ನು ಸರ್ಕಾರಕ್ಕೆ ಕೊಡುವಂಥದ್ದು, ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ಕೊಡುವಂಥದ್ದು. ಬೇರೆ ಬೇರೆ ಕಾಯಿಲೆಗಳು ಇರ್ಬೋದು. ಆ ಕಾಯಿಲೆಗಳು ಆ ಸಮಯದಲ್ಲಿ ಮಳೆಗಾಲದಲ್ಲಿ, ಬೇಸಿಗೆಗಾಲದಲ್ಲಿ ಬೇರೆ ಬೇರೆ, ಈಗ ಕೊರೋನಾ ಬಂದಿದೆ, ಯಾರಿಗಾದ್ರೂ ಗೊತ್ತಿತ್ತ? ಹೊರ ದೇಶದಿಂದ ಬಂದು ಬಂದು ನಮ್ಮ ದೇಶಕ್ಕೆ, ಬೇರೆ ಬೇರೆ ದೇಶಗಳಿಗೆ, ಇಡೀ ವಿಶ್ವಕ್ಕೆ ಪಸರಿಸುವಂಥ ಕೆಲಸ ಆಯಿತು. ಅಂಥ ಸಮಯದಲ್ಲಿಯೂ ಕೂಡ ಆ ಭಾಗದಲ್ಲಿ ಕೆಲವು ಬೇರೆ ಬೇರೆ ರೀತಿಯ ರೋಗ ರುಜಿನಗಳು ಬರುವಾಗ ಅದನ್ನು ಗಮನಕ್ಕೆ ತಂದು, ಸರ್ಕಾರದ ಗಮನಕ್ಕೆ ತಂದು, ಈ ಸರ್ಕಾರ ಮತ್ತು ಸಾರ್ವಜನಿಕರ ಆರೋಗ್ಯ ದೃಷ್ಟಿಯಿಂದ ಕೊಂಡಿಯಾಗಿ ಕೆಲಸ ಮಾಡುವಂಥ ಸಂಸ್ಥೆ ಇದು PS ಸೆಂಟರ್ಗಳು. ಇದರಲ್ಲಿ ಸಾರ್ವಜನಿಕ ಅತ್ಯಂತ ಇದು ಬಳಕೆ ಆಗ್ತದೆ. ನಮ್ಮ ಹತ್ರ ಈಗ ಸುಮಾರು ಈ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ 1 ಕೋಟಿ ರೂಪಾಯಿಗಳ ಅನುದಾನ ಬಿಡುಗಡೆ ಆಗಿದೆ. ಅದರ ಜೊತೆಯಲ್ಲಿ ಹಿರೇಬಂಡಾಡಿಯಲ್ಲಿ PS ಸೆಂಟರ್ಗೆ 65 ಲಕ್ಷ, ಬಡಗಣ್ಣೂರಲ್ಲಿ 65 ಲಕ್ಷ, ಕರ್ನೂರಲ್ಲಿ 65 ಲಕ್ಷ, ಕೆಮ್ಮಿಂಜೆಯಲ್ಲಿ 65 ಲಕ್ಷ, ಒಟ್ಟು 2 ಕೋಟಿ 60 ಲಕ್ಷ ರೂಪಾಯಿಗಳ ಈ 4 ಕಡೆಗೆ PH ಸೆಂಟರ್ಗಳು ನಮ್ಮ ಅನುದಾನ ಈಗಲೇ ಬಿಡುಗಡೆ ಆಗಿದೆ. ಇದರಲ್ಲಿ ಕೆಮ್ಮಿಂಜೆಯಲ್ಲಿ ಈಗ ಮಾಡ್ತಾ ಇದೆ ಅದಲ್ಲ ಡಾಕ್ಟ್ರೆ, ನಮ್ಮ ಗ್ರೌಂಡ್ ಹತ್ರ ಇಟ್ಟ ಜಾಗ ಅದೆಲ್ಲ ಆಗಿದೆ, ಟೆಂಡರ್ ಆಗಿದೆಯಾ? ಎಲ್ಲ ಆಗಿದೆಯಾ? ಈಗ ಈ 4 ಇದು ಏನಾಗಿದೆ, 4 ಕೂಡ ಆಗಿದೆ. ಯಾಕೆ ಅದಕ್ಕೆ ನೀವು ಶಿಲಾನ್ಯಾಸ ಕಾರ್ಯಕ್ರಮ ಮಾಡಲಿಲ್ಲ?
ಮಿನಿಸ್ಟರ್ ಇರ್ಬೇಕಾದ್ರೆ ಜೊತೆಗೆ ಮಾಡಿದ್ವಿ ಒಂದು
ಅಲ್ಲ, ಅಲ್ಲೇ ಮಾಡಬೇಕಲ್ಲ, ಗ್ರಾಮದವ್ರಿಗೆ ಗೊತ್ತಾಗಬೇಕಲ್ಲ, ಗ್ರಾಮದಲ್ಲಿ ಗೊತ್ತಾಗಬೇಕಲ್ಲ. ಅಲ್ಲ ಆಗಿದ್ರೆ ಮಾಡಿ ಅಲ್ಲಿ ಅಟ್ಲೀಸ್ಟ್ ಗ್ರಾಮದವರಿಗೆ ಏನು ಅಂತ ಗೊತ್ತಾಗೋದಿಲ್ಲ. ಅಲ್ಲಿ ಶೆಡ್ ಬರ್ತದ, ಮೇಕೆ ಶೆಡ್ಡ, ಹಂದಿ ಸಾಕುದ, ಅಲ್ಲ ಆಸ್ಪತ್ರೆನ ಏನಂತ ಗೊತ್ತಾಗಬೇಕಲ್ಲ. ಅಲ್ಲಿ ಮಾಡಿ ಒಂದು ಇಲ್ಲಿ ಇಲ್ಲಿ ಆಗ್ತದೆ ಅಂತ. ಆ ಕಾಂಟ್ರಾಕ್ಟರ್ ಯಾರೇ ಕಾಂಟ್ರಾಕ್ಟರ್ ಆಗಿದೆ ಅವರನ್ನು ಕರೆದು 4 ಅವ್ರಿಗೆ ಒಬ್ಬರಿಗೆ ಆಗಿದೆಯಾ? ಮತ್ತೆ ಯಾರು ಅವ್ರು ಯಾಕೆ ಕರೀದಿಲ್ಲ, ಮಾಡೋದಿಲ್ಲ? ಅಲ್ಲ ಮಾಡಿದ್ದಾರೆ, ಆ ಗ್ರಾಮದವರನ್ನು ಕರೆದು ಇಲ್ಲಿ ಕರೆದು ಶಿಲಾನ್ಯಾಸ ಮಾಡಬೇಕಲ್ಲ, ಗೊತ್ತಾಗಬೇಕಲ್ಲ ಅವರಿಗೆ. ಕರೀಗೆ ಅವರನ್ನು, ರಾಜೇಶ್ ಭಟ್ ಯಾರಪ್ಪ ಕರಿ. 60 ಲಕ್ಷ ರೂಪಾಯಿ ಏನಾಗಿದೆ ಅಂತ ಹೇಳಿದ್ರೆ, ಮೊದಲು ಅವರು ದುಡ್ಡು ವಸೂಲು ಮಾಡ್ತಾ ಇದ್ರು, ಹಾಗೆ ಸರಿ ಕೊಡ್ತಾ ಇದ್ರು. ಈಗ ನಾವು ಕರೀದಿಲ್ಲಲ್ಲ, ಅವ್ರಿಗೆ ಅವರಷ್ಟಾಗಿ ಮಾಡ್ಕೊಂಡು ಹೋಗುದು. ಕರೆದ್ರು ಆಗ್ತದೆ, ಕರೆಯದಿದ್ರು ಆಗ್ತದೆ, ಮಾಡಿದ್ರು ಆಗ್ತದೆ. ಈ ಡಾಕ್ಟರ್ ಆಗಿ ಅವರ ಕ್ಲಬ್ ಇದಾದ್ರೆ 20-25 ದಿವಸ ಕೆಲಸ, ಗಂಟೆ ಕೆಲಸ ಮಾಡ್ತಾರೆ. ನಿಜ ಗೊತ್ತಿಜ ಉದಕ್ಕೆ 2 ವರ್ಷ ಕೂಡ ಸ್ವಲ್ಪ ನಾವು ಡಾಕ್ಟರ್ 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 ನಮ್ಮವರು ನಮ್ಮವರು ಅಂತ ಬೇಗ ದುಡ್ಡು ಪಾಸಾಗಿದೆ, ದುಡ್ಡು ಬಾಕಿ 1 ವರ್ಷ ಆಗಿದೆ. ಸ್ವಲ್ಪ ಬೇಗ ಬೇಗ ಮಾಡಿಸಿ ಡಾಕ್ಟ್ರೆ, ಬೇಗ ಬೇಗ. ಇವರ ನಿಮ್ಮದು ಲೇಟ್ ಆಗಿದೆಯಾ? ಬೇಗ ಬೇಗ ಮಾಡಿಸಿ. ಈಗ ಅವರಿಗೆ ನಾವು ಹೇಳೋದು, ನಿಮಗೆ ಹೇಳೋದು, ದುಡ್ಡು ಸ್ಯಾಂಕ್ಷನ್ ಆಗಿ ಇಷ್ಟು ದಿವಸ ಯಾಕೆ ಆಗೋದು? ಇದಕ್ಕೆ ಜಾಗ ಸ್ಯಾಂಕ್ಷನ್ ಮಾಡಿ ನಾನು 1.5 ವರ್ಷ ಆಯ್ತು, ಆಗಲಿಲ್ಲ. 1.5 ವರ್ಷ ಏನು ಮಾಡ್ತಾ ಇದ್ರಿ? 1.5 ವರ್ಷ ನಮಗೆ ಹೇಳಬೇಕು ಇವ್ರೆ. ಈಗ ನಿಮಗೆ ನಾನು ಹೇಳುವುದಿಲ್ಲ, ಬೈ ಚಾನ್ಸ್ ಲೇಟ್ ಆದರೆ ನಮಗೆ ಹೇಳಿ, ಅಲ್ಲಿ ಏನಾಗ್ತದೆ, ಯಾಕೆ ಟೆಂಡರ್ ಲೇಟ್ ಮಾಡ್ತಾರೆ, ಏನು ಮಾಡ್ತಾರೆ, ಏನು ಆಗಬೇಕಲ್ಲ. ನೋಡಿ, ನಿಮಗೆ 60 ವರ್ಷ ಅಲ್ಲ ರಿಟೈರ್ಮೆಂಟ್, ನಮಗೆ 5 ವರ್ಷಕ್ಕೆ ಜನ ಎಲ್ಲ ಕಟ್ತಾರೆ. ಇದೆಲ್ಲ ಕೇಳೋಣ ನಾವು, ನಿಮಗೆ ಮಾತಾಡೋದಿಲ್ಲ, ನಾನು ಕಟ್ಟು ಕಟ್ಟು ಮಾಡಿ ಮಾತಾಡೋದು. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ನಮಗೇನು ಬೇರೇನು ಬೇಡ. ಆಗುವಂಥ ದುಡ್ಡು ಕಷ್ಟ ಬಂದದನ್ನು ಆಗಾಗ ನಾವು ಅದನ್ನು ಮಾಡಿ ಜನರಿಗೆ ಅರ್ಪಣೆ ಮಾಡಬೇಕು ಅಂತ ನಾನು ಅಷ್ಟೇ ಹೇಳೋದು, ಬೇರೆ ನಮಗೆ ಏನೇ ಅದರಲ್ಲಿ ಏನಿಲ್ಲ. ಒಂದಲ್ಲಿ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಮಾಡುವ ಜೊತೆಯಲ್ಲಿ ಆರೋಗ್ಯ ಸೇವೆಗಳು ಏನೇನಿದೆ ಅದನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡಬೇಕಿದೆ. ಆ ರೀತಿ ಮಾಡುವ ಕೆಲಸವನ್ನು ಮಾಡುವ. ಇವತ್ತು ಕೂಡ ಈಗ ಇಲ್ಲಿ 8 ತಿಂಗಳ 6 ತಿಂಗಳ ಅವಕಾಶವನ್ನು ಕೊಟ್ಟಿದ್ರೆ 6 ತಿಂಗಳಲ್ಲಿ ಅದನ್ನು ಇಲ್ಲಿ ಶಿಫ್ಟ್ ಮಾಡುವಂಥ ಕೆಲಸಗಳಾಗಬೇಕು. ಸಾರ್ವಜನಿಕ ಏನೇನು ಸರ್ಕಾರದಿಂದ ಬರ್ತದೆ ಅದು ಅವರಿಗೆ ಮುಟ್ಟುವಂಥ ಕೆಲಸಗಳು ಆಗಬೇಕು ಅನ್ನೋ ಮಾತನ್ನು ಹೇಳಿ ಆದಷ್ಟು ಬೇಗ.
Audio Jungle. Audio Jungle.